ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮ್ಮನ್ನ ಇಡೀ ಭಾರತದಲ್ಲಿ ಅತ್ಯಪರೂಪವಾದಂತ, ನೀವು ಹಿಂದೆಂದೂ ನೋಡಿರದಂತ, I bait ನೀವು ಹಿಂದೆಂದೂ ನೋಡಿರದಂತ ವಿಶ್ವಕರ್ಮ ದೇವರ ವಿಗ್ರಹವನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. 5 ತಲೆಗಳುಳ್ಳ, 5 ಗೋತ್ರಗಳ ಋಷಿಗಳುಳ್ಳ, ಆ ಕಡೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಜೊತೆಗೆ ಕೂರಿಸ್ಕೊಂಡಂತ ವಿಶ್ವಕರ್ಮ ದೇವರನ್ನ ನೀವು ನೋಡ್ತಾ ಇದ್ದೀರಾ. ಪ್ರಪಂಚದ ಸೃಷ್ಟಿಕರ್ತ ವಿಶ್ವಕರ್ಮ ದೇವರು 4 ದಿಕ್ಕಿಗೆ 4 ತಲೆಗಳು, ಊರ್ಧ್ವಮುಖವಾಗಿ ಒಂದು ತಲೆ. ನೋಡಿ, ಹಿಂದ್ಗಡೆ ಕನ್ನಡಿನಲ್ಲಿ ಆ ದೇವರ ಇನ್ನೊಂದು ಮುಖ ಕಾಣುತ್ತೆ. ಈ ವಿಗ್ರಹ ಕೆತ್ತಿದವರು ನಮ್ಮ ಅರಮನೆಯ ಶಿಲ್ಪಿ ಸಿದ್ಧಾಂತಿ ಸಿದ್ಧಲಿಂಗ ಸ್ವಾಮಿಗಳು, ಪ್ರಾತಸ್ಮರಣೀಯ ಶಿಲ್ಪಿ ಸಿದ್ಧಾಂತಿ ಸಿದ್ಧಲಿಂಗ ಸ್ವಾಮಿಗಳು ಇದನ್ನು ಕೆತ್ತಿದ್ರು. ಈ ವಿಗ್ರಹದ ವಿಶೇಷ ಏನಪ್ಪಾ ಅಂತಂದ್ರೆ, ಈ ವಿಗ್ರಹಕ್ಕೆ ಈಗ ಮುಂದೆ ಕಾಣ್ತಾ ಇದೆಯಲ್ಲ, ಹಿಂದೆ ಬೆನ್ನಿಲ್ಲ, ಹಿಂದೆನೂ ನಾಭಿ ಇದೆ, ಹೊಕ್ಕಳು ಮುಂದೆನೂ ನಾಭಿ ಇದೆ, ಹಿಂದೆನೂ ದೇವರಿದ್ದಾನೆ. ಹಾಗಾಗಿ ಎರಡೂ ಕಡೆ ಇದು ದೇವರಿರುವಂತಹ ಅತ್ಯಪರೂಪದ ವಿಗ್ರಹ. ಬಹುಶಃ ಭಾರತದಲ್ಲಿ ಒಂದು ಅಥವಾ ಎರಡಿರಬಹುದು, ನಮ್ಮ ಕರ್ನಾಟಕದಲ್ಲಿ ಏಕೈಕ ವಿಗ್ರಹ. ಇಂಥ ವಿಶ್ವಕರ್ಮ ದೇವರನ್ನ ನೀವು ನೋಡ್ಬೇಕು ಅಂದ್ರೆ ಮೈಸೂರಿನ KT street, Kalamma temple street ಬಂದು ಕಾಳಮ್ಮ ಗುಡಿ ಒಳಗಡೆ ಬಂದು ಎಡಗಡೆ ನೋಡಿದ್ರೆ ವಿಶ್ವಕರ್ಮ ದೇವರು ನಿಮಗೆ ದರ್ಶನ ಕೊಡ್ತಾನೆ. ಮೊದಲು ಬಂದು ನೋಡಿ, ವಿಶ್ವಕರ್ಮ ದೇವರನ್ನ ನೋಡಿ ಧನ್ಯರಾಗಿ. ಇಂಥ ವಿಗ್ರಹವನ್ನ ನೀವು ಹಿಂದೆಂದೂ ನೋಡಲಾರಿರಿ. I bet you.